ಸೀಬೆ ಎಡಕ್ಕೆ ಬಿಡು ಬಾಳೆ.
ಬೇಡ, ಬಡ್ಕೋಬೇಡ.
ದೇವ್ರು ಯಾವುದು ಅಂತ ಗೊತ್ತಿಲ್ಲ ನನಗೆ. ಒಟ್ಟಿನಲ್ಲಿ ಏನೋ ಒಂದು ಶಕ್ತಿ ನಮ್ಮನ್ನೆಲ್ಲ ನಡೆಸುತ್ತೆ. ಅವನೇ ಭಗವಂತ, ಅವನೇ ಶಕ್ತಿ, ಅವನೇ ಈಶ್ವರ, ಅವನೇ ಅಲ್ಲ, ಅವನೇ ಜೀಸಸ್, ಅವರೇ ಮಾರಮ್ಮ, ಅವಳೇ ದುರ್ಗೆ, ಎಲ್ಲನೂ ನಾವು ತರ ತರ ಹೆಸರು ಕೊಡ್ತೀವಿ. ದೇವನ ಒಬ್ಬನೇ. ಮಹಿಳಾ ಆಯೋಗದ ಅಧ್ಯಕ್ಷೆ ತಾಯಿ ಸಮಾನ. ತಾಯಿ ಸ್ಥಾನದಲ್ಲಿ ನಿಂತಿರುವ ನಾನು ನಿಮಗೆ ಯಾವಾಗಲೂ ನ್ಯಾಯ ಕೊಡಿಸೋದಕ್ಕೆ ಸದಾ ನಿಮ್ಮ ಜೊತೆ ನಿಂತಿರ್ತೇನೆ.
ಹಾಯ್, ಹೆಲೋ, ನಮಸ್ಕಾರ, ಅಸ್ಸಲಾಮ್ ಅಲೈಕುಮ್. Welcome back to our channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಶುಕ್ರವಾರ ಇದೆ ಫ್ರೆಂಡ್ಸ್. ಎಲ್ಲರೂ ಕೂಡ ಅಸ್ಸಲಾಮ್ ಅಲೈಕುಮ್ ಮತ್ತು ಫಸ್ಟ್ ಆಫ್ ಆಲ್ ಜುಮ್ಮಾ ಮುಬಾರಕ್ ಫ್ರೆಂಡ್ಸ್. ಇವತ್ತಿನ ವಿಡಿಯೋ, ಇವತ್ತಿನ ಡೈಲಿ ರೊಟೀನ್ ಅಂತೂ ಹಾಕ್ತಾ ಇಲ್ಲ ಫ್ರೆಂಡ್ಸ್. ಇವತ್ತು ತುಂಬ ಸ್ಪೆಷಲ್ ಆಗಿರುವ ವಿಡಿಯೋ ಹಾಕ್ತಾ ಇದ್ದೀನಿ. ಏನಪ್ಪ ಅಂದರೆ ಅದು ನಿನ್ನೆ ಗುರುವಾರದ ವಿಡಿಯೋ ಫ್ರೆಂಡ್ಸ್. ಒಂದು ಕಡೆ ಹೋಗಿದ್ದೆ ನಾನು. ಎಲ್ಲಿ ಏನಂತ ಸ್ವಲ್ಪ ನಮ್ಮ ತಮ್ಮಲ್ಲಿ ನೋಡಿಬಿಟ್ಟಿನ ಗೊತ್ತಾಗಿರುತ್ತೆ ಕೆಲವೊಬ್ಬರಿಗೆ. ಮತ್ತು ಫ್ರೆಂಡ್ಸ್, ಅಲ್ಲಿ ಹೋಗಿದ್ದೆಲ್ಲ, ಹೋಗೋಕ್ಕಿಂತ ಮುಂಚೆ ನಾನು ಮನೆಯಿಂದ ಏನೂ ವೀಡಿಯೋ ಮಾಡ್ಕೊಂಡಿಲ್ಲ. ಅದಕ್ಕೋಸ್ಕರನೇ ನಾನು ಇವತ್ತು ಶುಕ್ರವಾರ ಇದೆಲ್ಲ, ಇವತ್ತಿನಿಂದನೇ <laughs> ವಿಡಿಯೋ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ಇವತ್ತಿನಿಂದ ಸ್ಟಾರ್ಟ್ ಮಾಡಿ ಹೇಳ್ತಾ ಇದ್ದೀನಿ. ಮತ್ತು ಏನಪ್ಪ ಅಂದರೆ ನಮ್ಮ ಊರಿಗೆ, ನಮ್ಮ ಸಿಂಧನೂರಿಗೆ ನಮ್ಮ ಕರ್ನಾಟಕದ ಮಹಿಳಾ ಅಧ್ಯಕ್ಷೆ ನಾಗಲಕ್ಷ್ಮಿ ಮ್ಯಾಮ್ ಬಂದಿ ಬಂದಿದ್ದರು ನಿನ್ನೆ. ಅವರು ಅವರಿಗೆ ನಾನು ಅವ್ರ ವಿಡಿಯೋಸ್ ಎಲ್ಲ ನಾನು ಇನ್ಸ್ಟಾಗ್ರಾಮ್ನಲ್ಲಿ ನೋಡಿದ್ದೀನಿ ಫ್ರೆಂಡ್ಸು. ತುಂಬ ಜನಕ್ಕೆ, ತುಂಬ ಮಹಿಳೆಯರಿಗೆ ತುಂಬ ಕಷ್ಟ, ಯಾರಿಗೆಲ್ಲ ಕಷ್ಟ ಇರ್ತೈತೆ, ಯಾರಿಗೆಲ್ಲ ಮಹಿಳೆಯರಿಗೆ ಎಷ್ಟೊಂದು ಹೆಲ್ಪ್ ಮಾಡಿದ್ದಾರೆ. ಅವ್ರಿಗೆ ಅವ್ರ ಅವ್ರ ಫ್ಯಾನ್ ಅನ್ಬೋದು ನಾನು. ಅವರಂದರೆ ನನಗೆ ತುಂಬ ಇಷ್ಟ ಫ್ರೆಂಡ್ಸ್. ಹೆಣ್ಮಕ್ಳಿಗೆ ಇಷ್ಟೊಂದು ಹೆಲ್ಪ್ ಮಾಡ್ತಾರೆ, ತುಂಬ ಸಂಸ್ಕೃತಿ ಇದೆ ಅವರಲ್ಲಿ. ನಿನ್ನೆ ನೋಡಿರುವ ವಿಡಿಯೋದಲ್ಲಿ ಅಂತೂ ಎಷ್ಟೊಂದು ಖುಷಿ ಆಯಿತು ಫ್ರೆಂಡ್ಸ್. ಅಲ್ಲಿ ಹೋಗಿ ನನಗಂತೂ ನಾನು ಮುಂಚೆಯಿಂದ ನಾನು ಥಿಂಕ್ ಮಾಡ್ತಾಯಿದ್ದೆ, ನಾನು ನಾನು ಆ ಮ್ಯಾಮ್ಗೆ ಒಂದು ಸಾರಿ ಆದರೂ ಮ್ಯಾ ಮೀಟ್ ಆಗಬೇಕು, ಮಾತಾಡಬೇಕು ಅಂತ ಹೇಳಿಬಿಟ್ಟು. ಅದಕ್ಕೋಸ್ಕರ ನಾನು ಮೊನ್ನೆ ನೋಡಿದ್ದೆ ಫ್ರೆಂಡ್ಸ್ ವಿಡಿಯೋ, ಏನಂದರೆ ಇನ್ಸ್ಟಾಗ್ರಾಮಲ್ಲಿ ನಾಗಲಕ್ಷ್ಮಿ ಮ್ಯಾಮ್ ನಮ್ಮ ಸಿಂಧನೂರಿಗೆ ಹದಿನೆಂಟನೇ ತಾರೀಕಿಗೆ ಬರ್ತಾ ಇದ್ದಾರೆ ಅಂತ. ಅದಕ್ಕೋಸ್ಕರ ನಾನು ವೇಟ್ ಮಾಡ್ತಾ ಇದ್ದೆ ಫ್ರೆಂಡ್ಸ್, ನೋಡ್ಬೇಕು ಆ ಮ್ಯಾಮ್ಗೆ ಮೀಟ್ ಆಗಬೇಕಂತ ಹೇಳ್ಬಿಟ್ಟು. ಮೀಟ್ ಆದೆ ನಾನು ನಿನ್ನೆ. ಮೀಟ್ ಆದರೆ ನಾನು ಮೀಟ್ ಆಗುವಾಗ ಬೇರೆಯವ್ರಿಗೆ ಫೋನ್ ಕೊಟ್ಟರೆ ವೀಡಿಯೋ ಶೂಟ್ ಆಗ್ತಿತ್ತು. ಅಂದರೆ ನಾನು ಮೀಟಾಗಿ ಮಾತಾಡೋದು ಏನು ಮಾತಾಡಿದ್ದೀನಿ, ಬಟ್ ವೀಡಿಯೋ ಶೂಟ್ ಆಗಿಲ್ಲ ಫ್ರೆಂಡ್ಸ್. ಆದ್ರೇನು ಅಲ್ಲಿವರೆಗೆ ನಾನು ಹೋಗಿ ಎಲ್ಲ ವೀಡಿಯೋ ಮಾಡ್ಕೊಂಡಿರೋದು, ಮ್ಯಾಮ್ಗೆ ನೋಡಿರೋದು, ಪ್ರತಿಯೊಬ್ಬ ಪ್ರತಿಯೊಂದು ವೀಡಿಯೋ ಅವ್ರು ಏನೇನು ಮಾತಾಡಿದ್ದಾರೆ ಅಂತ ಹೇಳ್ಬಿಟ್ಟು ನಾನೆಲ್ಲ ವೀಡಿಯೋ ಮಾಡ್ಕೊಂಡಿದ್ದೀನಿ. ಆದಷ್ಟು ನೋಡಿ ಅವರು ಪ್ರತಿಯೊಂದು ಒಂದೊಂದು ಮಾತುಗಳನ್ನು ಎಷ್ಟೊಂದು ಚೆನ್ನಾಗಿ ಮಾತಾಡ್ತಾರಲ್ಲ, ಮನಸ್ಸಿಗೆ ಟಚ್ ಆಗುತ್ತೆ ಫ್ರೆಂಡ್ಸ್. ತುಂಬ ಖುಷಿ ಆಗುತ್ತೆ ನೋಡಿದವ್ರಿಗೆಲ್ಲ.
ಕೇಳಿ ಫ್ರೆಂಡ್ಸು, ನಮ್ಮ ಇವಾಗ ನಾನು ನೆಕ್ಸ್ಟ್ ವೀಡಿಯೋ ಹಾಕ್ತೀನಲ್ಲ, ಫುಲ್ ವೀಡಿಯೋ ವಾಚ್ ಮಾಡಿ, ನಿಮ್ಗೆ ಗೊತ್ತಾಗುತ್ತೆ ಆ ಮ್ಯಾಮ್ ಹೇಗೆ ಏನಂತ ಹೇಳ್ಬಿಟ್ಟು. ನಾನಂದ್ರೆ ಆ ಮ್ಯಾಮ್ ಅಂದರೆ ನನಗೆ ಫುಲ್ ಫೇವ್ರೇಟ್. ಹೆಂಗೆ ನಿಮಗೆಲ್ಲ ಯಾರು ಫೇವ್ರೇಟ್ ಹೀರೋಯಿನ್ ಅಂತ ಹೇಳ್ತಾರಲ್ಲ, ಆ ಥರ ನನಗೆ ಹೀರೋಯಿನ್ ಯಾರು ಫೇವ್ರೇಟ್ ಇಲ್ಲ, ಆ ಮ್ಯಾಮ್ ನೋಡಿರಿ ನನಗೆ ಫೇವ್ರೇಟ್. ಓಕೆ ಫ್ರೆಂಡ್ಸ್, ತಡ ಮಾಡೋದೇನೋ, ನಾನು ಮಾತಾಡ್ಕೊತಿದ್ರೆ ಮಾತಾಡ್ತಾನೆ ಇರ್ತೀನಿ. ವಿಡಿಯೋ ನೋಡಿ ಹೇಗಿದೆ ಅಂತ ಹೇಳ್ಬಿಟ್ಟು ನಾನು ಹೇಳೋದು ತಪ್ಪ ಸರಿನಾ, ನಿಮ್ಗೆ ಹೇಗೆ ಅನಿಸಿತು ಈ ಮ್ಯಾಮ್ ಮಾತು ಕೇಳಿ ಅಂತ ನೋಡಿ ಫ್ರೆಂಡ್ಸ್. ಆದಷ್ಟು ನಾನು ಹೊರಗಡೆದು ವೀಡಿಯೋ ಮಾಡ್ಕೊಂಡಿಲ್ಲ, ಹೊರಗಡೆನೂ ಇನ್ನೂ ಸೂಪರಾಗಿ ಅವ್ರಿಗೆ ಸ್ವಾಗತ ಮಾಡಿದ್ದಾರೆ ಫ್ರೆಂಡ್ಸ್. ಇಷ್ಟೊಂದು ಸೂಪರಾಗಿ ನಮ್ಮ ಸಿಂಧನೂರಿನವರು ಎಲ್ಲರೂ ಎಷ್ಟೊಂದು ಚೆನ್ನಾಗಿ ಸ್ವಾಗತ ಮಾಡಿದ್ರಲ್ಲ ಫ್ರೆಂಡ್ಸ್. ಇಷ್ಟು ದೊಡ್ಡ ಹಾರ ಅದು ಇದು ಎಲ್ಲ ಹಾಕಿಬಿಟ್ಟು ಎಷ್ಟು ತುಂಬ ಸೂಪರಾಗಿ ಮಾಡಿದ್ದಾರೆ ಫ್ರೆಂಡ್ಸ್. ಬಟ್ ಹೊರಗಡೆದು ನಾನು ವೀಡಿಯೋ ಮಾಡ್ಕೊಂಡಿಲ್ಲ, ಒಳಗಡೆದು ಅಂದರೆ ಮೀಟಿಂಗು ಎಲ್ಲಿ ನಡೀತಾ ಇತ್ತು ಫಂಕ್ಷನ್ ಅಲ್ಲಿದ್ದು ನಾನು ವೀಡಿಯೋ ಶೂಟ್ ಮಾಡ್ಕೊಂಡಿದ್ದೀನಿ. ಓಕೆ, ಇವಾಗ ನಾನು ಹೇಳಿದ್ರು ನಿಮ್ಗೆ ಅಷ್ಟೊಂದು ಗೊತ್ತಾಗುತ್ತೇನಿಲ್ಲ, ಬಟ್ ಅವ್ರ ವಿಡಿಯೋ ಸ್ವಂತ ಆಗಿ ನೀವು ನೋಡಿದ್ರೇ ನಿಮ್ಗೆ ಗೊತ್ತಾಗೋದು. ಓಕೆ, ವಿಡಿಯೋ ಹಾಕ್ತೀನಿ ನೋಡಿ ನೀವೇ.
ನೋಡಿರಿ, ಇವಾಗ ನಾನಂತರೂ ಬಂದಿದ್ದೀನಿ ಇಲ್ಲಿ. ಯಾವ ಪ್ಲೇಸ್ ಅಂತ ಅಂದರೆ ಇದು ಫಂಕ್ಷನ್ ನಡೀತಾ ಇರೋದು ಏನಂದರೆ ಇದು ನಮ್ಮ ಸಿಂಧನೂರಿನ ಟೌನ್ ಹಾಲ್ ಅಂತ ಹೇಳ್ತಾರೆ ಫ್ರೆಂಡ್ಸ್. ನಮ್ಮ ಮನೆಗೆ ಸ್ವಲ್ಪ ಸಮೀಪನೇ ಆಗುತ್ತೆ ಇದು. ನೋಡಿರಿ, ಇಲ್ಲೆಲ್ಲ ಜನ ಕಾಣ್ತಾ ಇದ್ದಾರಲ್ಲ, ಅವರೆಲ್ಲರೂ ಹಳ್ಳಿಯಿಂದ ಬಂದಿದ್ದಾರೆ ಅಂತೆ ಫ್ರೆಂಡ್ಸ್. ನಮ್ಮ ಸಿಂಧನೂರಿನ ಅಕ್ಕಪಕ್ಕ ಹಳ್ಳಿ ಇರುತ್ತಲ್ರಿ, ಅವರಿಂದ ಬಂದಿದ್ದಾರಂತೆ. ನೋಡಿರಿ, ಮ್ಯಾಮ್ ಬರೋಕ್ಕಿಂತ ಮುಂಚೆ ಕೆಲವೊಂದು ಜನ ಬಂದು ವೇಟ್ ಮಾಡ್ತಾ ಇದ್ದಾರೆ, ನಾವು ಕೂಡ ವೇಟ್ ಮಾಡ್ತಾ ಇದ್ದೀವಿ ಫ್ರೆಂಡ್ಸ್. ಮತ್ತು ತುಂಬ ಫೇಮಸ್ ಇದ್ದಾರೆ ಫ್ರೆಂಡ್ಸ್ ನಾಗಲಕ್ಷ್ಮಿ ಮ್ಯಾಮು. ಪ್ರತಿಯೊಂದು ಹೆಲ್ಪ್ ಮಾಡ್ತಾರಂತೆ, ಯಾರಿಗೆ ಮನೆ ಇಲ್ಲ ಮನೆಗೋಸ್ಕರನೂ ಹೆಲ್ಪ್ ಮಾಡ್ತಾ ಇದ್ದಾರೆ.
ಮೀಟಿಂಗ್ ನಡೆಯೋದು ಎಲ್ಲಿ? ಮೀಟಿಂಗ್ ನಡೆಯೋದು ಎಲ್ಲಿ? ಅಲ್ಲಿ ಮೇಲೆನಾ? ಮತ್ತೆ ಎಲ್ಲರೂ ಕೆಳಗಡೆ ಕುತ್ಕೊಂಡಾರ, ನಾ ಬಂದಿಲ್ಲ ಮೇಡಮ್. ಹೌದಾ? ನೋಡ್ರಿ, ಮೀಟಿಂಗ್ ಎಲ್ಲ ಮೇಲೆ ನಡೆಯೋದಂತೆ, ಹೋಗಂಬರ್ರಿ. ಎಲ್ಲ ಜನ ಹೊರಗಡೆ ನಿಂತ್ಕೊಂಡಾರಲ್ಲ, ಅದಕ್ಕೆ ನಾನು ಅಲ್ಲೇ ನಿಂತ್ಕೊಂಡಿದ್ದೆ. ವಾ ವಾ, ಎಲ್ಲ ಕುಂದ್ರ ವ್ಯವಸ್ಥೆ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ನೋಡ್ರಿ. ಹಾಲ್ ಎಷ್ಟು ಚೆನ್ನಾಗಿದೆ. ಹೋಗೋಣ. ಎಲ್ಲ ಜನ ಕುತ್ಕೊಂಡಿದ್ದಾರೆ.
ನೋಡ್ರಿ, ಫಸ್ಟ್ ಮುಂದೆ ಎಲ್ಲಿ ಚೇರ್ ಇದ್ದಿರ್ತಾರಲ್ಲ ಫ್ರೆಂಡ್ಸ್, ಇಲ್ಲಿ ಖಾಲಿ ಐತೆ, ಮುಂದೆನೆ ಕುತ್ಕೊಂಡಿದ್ದೀನಿ. ನೋಡ್ರಿ, ಇಲ್ಲಿಂದ ಇದೆಲ್ಲ ಖಾಲಿ ಖಾಲಿ ಐತೆ, ಜನಗಳು ಸ್ವಲ್ಪ ಹಿಂದೆ ಕುಂದಿರ್ತಾ ಇದ್ದಾರೆ. ನನಗಂದ್ರೆ ಮೇನ್ ನಾನು ಮ್ಯಾಮಿಂದ ಮೀಟ್ ಆಗಬೇಕು ಫ್ರೆಂಡ್ಸ್ ಅನ್ಕೊಂಡಿದ್ದೀನಿ, ಏನಾಗುತ್ತೆ ಗೊತ್ತಿಲ್ಲ, ನೋಡೋಣ. ನೋಡ್ರಿ, ಫಸ್ಟ್ ಟೈಮ್ ಜನ ಬರ್ತಾ ಇದ್ದಾರೆ.
ಇಲ್ಲಿ ನೋಡಿ, ನಮ್ಮ ಹಸ್ಬೆಂಡ್ ಬರ್ತಾ ಇದ್ದಾರೆ. ಅವರಿಗೆ ಆಧಾರ್ ಕಾರ್ಡು ಅವೆಲ್ಲ ನಾವು ಡಾಕ್ಯುಮೆಂಟ್ಸು ಜೆರಾಕ್ಸ್ ಮಾಡಿಸ್ಕೊಂಡು ಬರೋಕ್ಕೆ ಹೇಳಿದ್ದೆ ಫ್ರೆಂಡ್ಸ್, ಅದೇ ತೊಗೊಂಡು ಬಂದು ಇವಾಗ ಕೊಡ್ತಾ ಇದ್ದಾರೆ. ಕೊಟ್ಟು ಅವ್ರ ಕೆಲ್ಸಕ್ಕೆ ಹೋಗ್ಬಿಡ್ತಾರೆ ಫ್ರೆಂಡ್ಸ್, ನಾನು ಒಬ್ಬಳೇ ಇರೋದಿಲ್ಲ ಇವಾಗ. ಇವಾಗ ಹೋದರು ನೋಡಿ ನಮ್ಮ ಹಸ್ಬೆಂಡು. ಮತ್ತು ಇಲ್ಲಿ ಕಿಟಕಿನಾಗಿಂದ ನೋಡ್ತಾ ಇದ್ದೆ ಫ್ರೆಂಡ್ಸ್, ಅಲ್ಲಿ ಹಾರದ್ದೇನೋ ಕಾಣ್ತಾ ಇತ್ತು. ಅಂದರೆ ನಾಗಲಕ್ಷ್ಮಿ ಮ್ಯಾಮ್ ಬರ್ತಾ ಇದ್ದಾರಲ್ಲ ಫ್ರೆಂಡ್ಸ್, ಅವರಿಗೆ ಸ್ವಾಗತ ಮಾಡೋಕ್ಕೋಸ್ಕರ ಇಲ್ಲಿ ಏನೋ ಮಾಡ್ತಾ ಇದ್ದಾರೆ. ಅದಕ್ಕೆ ಮತ್ತು ನಾನು ಇಲ್ಲಿ ಹೊರಗಡೆ ಬಂದೆ ಫ್ರೆಂಡ್ಸ್. ಹೊರಗಡೆ ಬಂದು ಮತ್ತು ತೋರಿಸಮ್ಮ ನಿಮಗೂ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿರಿ. ಎಷ್ಟು ಗ್ರ್ಯಾಂಡಾಗಿ welcome ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ಪೂರ್ತಿ ಹೊರಗಡೆ ಹೋಗಿ ವೀಡಿಯೋ ಶೂಟ್ ಮಾಡ್ಕೊಂಡಿದ್ರೆ ಚೆನ್ನಾಗಿರ್ತಿತ್ತು. ಇಲ್ಲಿ ನೋಡಿರಿ ಟ್ರಾಫಿಕ್ ಎಲ್ಲ ಎಷ್ಟೊಂದು ಜನ, ಎಷ್ಟು ಚೆನ್ನಾಗಿ ಇದು ಶಾರ್ಟ್ ವಿಡಿಯೋ ನೋಡಿ ಫ್ರೆಂಡ್ಸ್, ಇನ್ಸ್ಟಾಗ್ರಾಮಲ್ಲಿ ತುಂಬ ಚೆನ್ನಾಗಿ ಅವರಿಗೆ ಸ್ವಾಗತ ಮಾಡಿದ್ದಾರೆ. ಮತ್ತು ಇಲ್ಲಿ ನೋಡಿರಿ ಎಷ್ಟು ಇದು ಹಾರ ಇದೆ ಅಲ್ಲ ಫ್ರೆಂಡ್ಸು, ತುಂಬಾ ದೊಡ್ಡದಾಗಿದೆ. ಬಟ್ ವಿಡಿಯೋ ಶೂಟಲ್ಲಿ ಈ ಥರ ಅಷ್ಟೊಂದು ದೊಡ್ಡದು ಕಾಣ್ತಾ ಇಲ್ಲ, ಬಟ್ ರಿಯಲ್ ಆಗಂತೂ ಫುಲ್ ದೊಡ್ಡದಿದೆ ಫ್ರೆಂಡ್ಸ್ ಇದು. ನನಗೂ ನೋಡೋಕ್ಕೆ ಎಷ್ಟೊಂದು ಖುಷಿ ಆಗ್ತೈತಪ್ಪ ಈ ಥರ ಎಲ್ಲ ನೋಡೋಕ್ಕೆ. ಆದರೆ ನಾನು ಅಂದ್ಕೊಂಡೆ ಹೊರಗಡೆದು ಸ್ವಲ್ಪ ನಾನು ವೀಡಿಯೋ ಶೂಟ್ ಮಾಡ್ಕೊಂಡಿಲ್ಲ ಹೆಂಗಂತ ಯೋಚನೆ ಮಾಡ್ತಾಯಿದ್ದೆ. ಆದ್ರೂ ಇಷ್ಟ ಮಾಡ್ಕೊಂಡಿದ್ದೀನಿ ನೋಡಿರಿ ವೀಡಿಯೋ ಶೂಟ್. ಮತ್ತು ಇಲ್ಲಿ ನೋಡಿರಿ ಇನ್ನೊಂದು ಕಡೆ ಹೋಗ್ತಾ ಇದ್ದೀನಿ.
ಏ ಅಮ್ಮ, ನೋಡ್ರಿ ಎಂತ ಸರಿ ಹೊಡ್ಕೊಳಕತ್ತಾನ. ಬೇಡ, ಹೊಡ್ಕೋಬೇಡ. ನೋಡ್ರಿ ಬಾಸ್.
ಮಾನ್ಯ ಅಧ್ಯಕ್ಷರು ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ, ಕರ್ನಾಟಕ ರಾಜ್ಯದ ಮಹಿಳಾ ಆಯೋಗ, ಕರ್ನಾಟಕ ಸರ್ಕಾರ, ಬೆಂಗಳೂರಿವರು ಈ ಒಂದು ಸಂವಾದ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ.
ಹಿಡ್ಕೊರಿ ಅಜ್ಜಿ, ಇದ್ರೊಳಗೆ ಹಾಕ್ರಿ ಕವರ್ನಾಗ.
ಅವರಿಗೆ ಎಲ್ಲರೂ ಕೂಡ ಜೋರಾಗಿ ಚಪ್ಪಾಳೆಗಳನ್ನು ಹಾಕುವುದರ ಮುಖಾಂತರವಾಗಿ ಅದ್ದೂರಿಯಾಗಿ ಅಧ್ಯಕ್ಷರು ನಮ್ಮ ಸಿಂಧನೂರಿಗೆ ಪ್ರಪ್ರಥಮವಾಗಿ ಆಗಮಿಸ್ತಾ ಇರ್ತಕ್ಕಂಥದ್ದು ನಮ್ಮೆಲ್ಲರ ಹೆಮ್ಮೆ, ಮಹಿಳೆಯರ ಪಾಲಿನ ಆಶಾಕಿರಣವಾಗಿರ್ತಕ್ಕಂಥ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ರಾಯಚೂರು, ಶಿಶು ಅಭಿವೃದ್ಧಿ ಯೋಜನೆ ಸಿಂಧನೂರು ಹಾಗೂ ತುರ್ವಿಹಾಳ್ ತಾಲೂಕಾ ಆಡಳಿತ ಮತ್ತು ತಾಲೂಕಾ ಪಂಚಾಯತ್.
ಒಬ್ರು ದೇವದಾಸಿ ತಾಯಿ ಬನ್ನಿ, ಮೇಲ್ ಬನ್ನಿ. ದೇವದಾಸಿ ತಾಯಿ ಒಬ್ರು ಮೇಲ್ ಬನ್ನಿವ. ಓಕೆ, ನಮ್ಮ ನಮ್ಮ ಅಲೆಮಾರಿ ಸಮುದಾಯದ ಆಯಿ ಬಂದ್ರಿ. ಆಯಿ ಮ್ಯಾಲ್ ಬರ್ರಿ, ಆಯಿ ಮ್ಯಾಲ್ ಬಾ, ಬರುವ ಒಬ್ರು ಬರ್ರಿ, ಆಯಿ ಬರ್ರಿ, ಆಯಿ ಮೇಲ್ ಬರ್ರಿ, ಆ ತಾಯಿನ ಮೇಲ್ ಕರ್ಕೊಂಬರ್ರಿ.
ಮಾನ್ಯ ಅಧ್ಯಕ್ಷರು ಆದಿವಾಸಿ ಮಹಿಳೆಯರಿಗೆ ತಮ್ಮ ಪ್ರೀತಿಪೂರ್ವಕವಾಗಿ ಗೌರವ ಸನ್ಮಾನವನ್ನ ಮಾಡ್ತಾ ಇದ್ದಾರೆ. ಅವರಿಗೆ ತುಂಬು ಹೃದಯದ ಅಭಿನಂದನೆಗಳು. ದೀವಿಗೆಯಾಗಿರ್ತಕ್ಕಂಥ ಸಸ್ಯ ಗಿಡ ಆಮ್ಲಜನಕವನ್ನ ನೀಡುವಂತಹ ನಮ್ಮ ಜನೋಪಕಾರಿಯಾಗಿರ್ತಕ್ಕಂಥ ಈ ಒಂದು ಗಿಡಕ್ಕೆ ಗಣ್ಯಮಾನ್ಯರಲ್ಲಿ ವಿನಂತಿಯನ್ನ ಮಾಡಿಕೊಡ್ತಾ ಇದ್ದೇವೆ. ದಯವಿಟ್ಟು ಮಹಿಳೆಯರು, ಸಾರ್ವಜನಿಕರು ಸಹಕಾರವನ್ನ ನೀಡಬೇಕು. ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸುತ್ತೇವೆ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ನಾನು ಒಂದ್ಸಲ ಜೈ ಅಂತೀನಿ, ನೀವು ಭುವನೇಶ್ವರಿ ಅಂತ ಹೇಳ್ಬೇಕು. ಭುವನೇಶ್ವರಿ ಅಂದ್ರೆ ಯಾರು? ಕನ್ನಡ ತಾಯಿ, ಕನ್ನಡಾಂಬೆ, ಜಗನ್ಮಾತೆ. ಕೂತಿರೋ ಎಲ್ಲ ತಾಯಂದಿರು ಭುವನೇಶ್ವರಿನೇ. ಜೈ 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 ಅಂದ್ರೆ ಭುವನೇಶ್ವರಿಗೆ ಜೈವಾಗ್ಲಿ ಅಂದ್ರೆ ನನ್ನ ತಾಯಿಗೆ ಜೈವಾಗ್ಲಿ, ನನ್ನ ಅಕ್ಕ ತಂಗಿರಿಗೆ ಜೈವಾಗ್ಲಿ, ನನ್ನ ಮಗಳಿಗೆ ಜೈವಾಗ್ಲಿ ಅನ್ನೋ ಅರ್ಥ.
ಯಾರು ಮನೆಯಲ್ಲಿ ತನ್ನ ತಾಯಿಗೆ, ತನ್ನ ಹೆಂಡತಿಗೆ, ತನ್ನ ಮಕ್ಕಳಿಗೆ ಗೌರವಿಸಲ್ಲೋ ಅವರು ಈ ದೇಶಕ್ಕೆ ಗೌರವಿಸೋದಿಲ್ಲ, ಈ ನಾಡಿಗೆ ಸಲ್ಲೋದಿಲ್ಲ. ಅದಕ್ಕೆ ಜೈ ಭಾರತ ಜನನಿಯ ಚ ತನುಜಾತೆ ಅಂತ ನನ್ನ ಕೈಲಿ ಹಾಡು ಹೇಳಿಸಿದ್ರು. ನಾಡಗೀತೆ ಬಂತು, ಜೈ ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ ಅಂದ್ರೆ ಭಾರತ ತಾಯಿಯ ದೊಡ್ಡ ಮಗಳೇ, ಕರ್ನಾಟಕ ತಾಯಿಯೇ ನಿನಗೆ ಜಯವಾಗ್ಲಿ ಅಂತ ಹೇಳಿ ಆ ಹಾಡು. ಚಪ್ಪಾಳೆ ಬರ್ಬೇಕಲ್ವಾ? ಏನದಮ್ಮ, ಚಪ್ಪಾಳೆ ಹಾಕೋದಿಲ್ಲ? ಹಾ, ಎಲ್ಲರೂ ನಿಶಬ್ದವಾಗಿರಿ. ನಾನು ನಿಮ್ಗೋಸ್ಕರ ಬಂದಿರೋದು. ಹೆಣ್ಮಕ್ಳಿಗೆ ಕುತ್ಕೊಳ್ಳೋಕೆ ಸ್ಥಳಾವಕಾಶ ಕೊಡಿ. ನಮ್ಮ ಗಂಡು ಮಕ್ಕಳೆಲ್ಲ ಮಧ್ಯ ಕುತ್ಕೋಬೋದು, ಸೈಡಲ್ಲಿ ನಿಂತ್ಕೋಬೋದು, ಮೇಲೆ ನಿಂತ್ಕೋಬೋದು. ನೋಡ್ರು ತಮ್ಮಂದಿರ, ನೀವಿಲ್ಲ ಅಂದ್ರೆ ನಾವಿಲ್ಲ ಕಣೋ. ನಮ್ಮೂರು, ನಾನು ಹುಟ್ಟಿದ ಊರು ಮಾರೇನಹಳ್ಳಿ, ಒಂದು ಹಳ್ಳಿ. ಬೆಂಗಳೂರಲ್ಲೇ ಅದು ಒಂದು ಹಳ್ಳಿ. ನನಗೆ ಈಗ ಐವತ್ತು ವರ್ಷ. ಆ ಕಾಲಕ್ಕೆ ಆ ಊರಲ್ಲೂ ಸಹ ಹಳ್ಳಿಯಲ್ಲೂ ಸಹ ಯಾರು ಹೆಣ್ಮಕ್ಳನ್ನ ಓದಿಸ್ತಾ ಇರಲಿಲ್ಲ. ಋತುಮತಿ ಆದಮೇಲೆ ನಮ್ಮ ಕಡೆ ಮೈ ನೆರೆದ ಮೇಲೆ ಅಂತೀವಿ, ಹನ್ನೆರಡು ವರ್ಷಕ್ಕೆ ಒಂದು ಹೆಣ್ಮಗಳು ಮೈ ನೆರಿತಾಳೆ, ನಂತರ ಎರಡು ಮೂರು ವರ್ಷ ಬಿಟ್ಟು ಮದುವೆ ಮಾಡಿಬಿಡ್ತಾರೆ. ಅಂಥ ಊರಲ್ಲಿ ಹುಟ್ಟಿದಂಥ ನನಗೆ ನನ್ನ ತಂದೆ ಯಾವಾಗಲೂ ನಾನು ಹೇಳ್ತಿರ್ತೀನಿ, ಎಲ್ಲ ವೇದಿಕೆಯಲ್ಲಿ ಹೇಳ್ತೀನಿ, ನನ್ನಪ್ಪ ನನಗೆ ಅಂಬೇಡ್ಕರ್ ಅಂತ. ನನ್ನಪ್ಪ ನನ್ನನ್ನು ಓದಿಸಿರ್ಲಿಲ್ಲ ಅಂದಿದ್ರೆ ಆ ಇಡೀ ಊರಿನಲ್ಲಿ ನಾನು ಮೊದಲನೇ ವಿದ್ಯಾವಂತೆ ಆದೆ, ಮೊದಲನೇ ಡಾಕ್ಟರ್ ಆದೆ. ನಮ್ಮಪ್ಪ ಓದಿಸ್ತಿರ್ಲಿಲ್ಲ ಅಂದ್ರೆ ನೋಡ್ರಿ, ನಾನು ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿ ಸಿಂಧನೂರಿನಲ್ಲಿ ನಿಮ್ಮನ್ನೆಲ್ಲ ಭೇಟಿ ಆಗ್ಲಿಕ್ಕೆ ಬರ್ತಾ ಇರಲಿಲ್ಲ ನಾನು. ನಮ್ಮ ತಂದೆ ನನ್ನ ಹಾರೋ ರೆಕ್ಕೆಗೆ ಹಗ್ಗ ಕಟ್ಟಲಿಲ್ಲ, ಹಾರಕ್ ಬಿಟ್ರು. ಯಾಕೆ ಮಾತು ಹೇಳ್ತೀನಿ ಅಂದರೆ, ಅಲೆಮಾರಿ ಸಮುದಾಯದ ಮಕ್ಕಳೆಲ್ಲ, ತಾಯಂದಿರೆಲ್ಲ ಬಂದಿದ್ದೀರಾ, ನಿಮ್ಮ ಮಕ್ಕಳು ನನ್ನಂಗೆ ಆಗಬೇಕು. ಇವತ್ತು ನಾನಿದ್ದೀನಿ ಈ ಜಾಗದಲ್ಲಿ, ಒಂದಿನ ನಮ್ಮ ಅಲೆಮಾರಿ ಸಮುದಾಯದ ಮಗಳು ನಿಂತ್ಕೋಬೇಕು, ಅದು ನನ್ನ ಕನಸು. ವೇದಿಕೆ ಮೇಲೆ ಎಲ್ಲ ತಾಯಂದಿರು, ಹೆಣ್ಣು ಮಕ್ಕಳು ಎಲ್ಲರೂ ಕೂತಿದ್ದಾರೆ, ಅವರೆಲ್ಲ ನಾಯಕಿನೇ. ವೇದಿಕೆ ಮೇಲೆ ಇರೋರಷ್ಟೇ ನಾಯಕರಲ್ಲ, ಪ್ರತಿಯೊಂದು ಹೆಣ್ಣು ಮಗಳು ನಾಯಕಿನೇ.
ಯಾಕೆ ಅಂತೀರಾ? ನೀವೊಂದು ಮನೆ ನೋಡಿ, ಒಂದು ತಾಯಿ ಸರಿಯಾಗಿ ನಡ್ಕೊಳ್ಳಿಲ್ಲ, ನಡೆಸ್ಕೊಳ್ಳಿಲ್ಲ, ಮದುವೆ ಮಾಡ್ಕೊಂಡು ಬಂದಂತ ಹೆಣ್ಣು ಮಗಳು ಮುನಿಸ್ಕೊಂಡು ಜಗಳ ಕಾದ್ಲು ಅಂದ್ರೆ ಏನಾಗುತ್ತ ಮನೆ? ಏನಾಗುತ್ತೆ? ಏನಾಗುತ್ತೆ? ಒಡೆದು ಹೋಗುತ್ತೆ. ಅಂದ್ರೆ ತಾಯಿ ನಾಯಕಿ, ಆ ಹೆಣ್ಣು ಆ ಮನೆಗೆ ನಾಯಕಿ. ಅವಳು ಎಲ್ಲರ ಕೋಪ ತಾಪ, ಒಬ್ಬ ಅಪ್ಪ ಈ ಕಡೆ ಅಂದ್ರೆ ಮಾವ ಈ ಕಡೆ ಅಂತಾನೆ, ಗಂಡ ಈ ಕಡೆ ಅಂದ್ರೆ ಮೈದನ ಈ ಕಡೆ ಅಂತಾನೆ, ನಾದಿನಿ ಹಿಂಗಂದ್ರೆ ಅತ್ತೆಮ್ಮ ಹಂಗಂತಾಳೆ. ಎಲ್ಲರನ್ನ ಸರಿದೂಗಿಸ್ಕೊಂಡು, ತನ್ನ ಮಕ್ಕಳನ್ನ ಸರಿದೂಗಿಸ್ಕೊಂಡು ಆ ಮನೆಯನ್ನ ಯಶಸ್ಸಿನತ್ತ ನಂದ ಗೋಕುಲದತ್ತ ತಗೊಂಡೋಗುವಂತ ಪ್ರತಿಯೊಂದು ಹೆಣ್ಣು ಮಗಳು ನಾಯಕಿನೇ. ಆ ನಾಯಕಿಗೆ ಒಂದು ಪ್ರೋತ್ಸಾಹ ಬೇಕು, ಒಂದು ಅವಕಾಶ ಬೇಕು, ಒಂದು ಶಿಕ್ಷಣ ಬೇಕು. ನನ್ನನ್ನು ನಮ್ಮಪ್ಪ ಶಿಕ್ಷಣ ಕೊಟ್ಟು ನಾಯಕಿಯನ್ನಾಗಿ ಮಾಡಿದ್ರು. ನಮ್ಮಪ್ಪ ನನಗೆ ಪ್ರೋತ್ಸಾಹ ಕೊಟ್ಟರು. ನಂತರ ಪಕ್ಷಗಳಲ್ಲಿ, ಕಾಂಗ್ರೆಸ್ ಪಕ್ಷದಲ್ಲಿ ನಾನು ಹನ್ನೊಂದು ವರ್ಷ ಕಾರ್ಯಕರ್ತೆಯಾಗಿ ದುಡಿದೆ, ಅವಕಾಶ ಕೊಡ್ತು. ನೋಡಿ, ಇವತ್ತು ಡಾಕ್ಟರ್ ಆಗಿದ್ರೂ ನಾನು ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿ ರಾಯಚೂರಿನ ಸಿಂಧನೂರಿನಲ್ಲಿ ಇಷ್ಟೊಂದು ಪ್ರೀತಿ, ಇಷ್ಟೊಂದು ಅಭಿಮಾನ, ಇಷ್ಟೊಂದು ಗೌರವ ನನ್ನ ಕಣ್ಣು ತುಂಬಿ ಬಂತು. ಎತ್ತಣ ಕೋಗಿಲೆ ಎತ್ತಣ ಮಾಮರ, ಎಲ್ಲಿ ಮಾ ಮಾವಿನ ಮರ, ಎಲ್ಲಿ ಕೋಗಿಲೆ? ನಾನು ಬೆಂಗಳೂರದಕ್ಕಿ, ಗುಲ್ಬರ್ಗ ಸೊಸೆ, ರಾಯಚೂರು ಸಿಂಧನೂರಿಗೂ ಏನು ಸಂಬಂಧ ನನಗೆ? ಆದರೆ ನೀವು ಕೊಡುವಂಥ ಆ ಪ್ರೀತಿ, ಆ ತಾಯಿ ಪ್ರೀತಿ, ಆ ಮಗಳ ಪ್ರೀತಿ, ಆ ಸಹೋದರಿಯ ಪ್ರೀತಿ ಬೆಲೆ ಕಟ್ಟಕ್ಕೆ ಸಾಧ್ಯನಾ? ಬೆಲೆ ಕಟ್ಟಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಪ್ರೀತಿಗೆ ನಾನು ಚಿರಋಣಿ. ಈ ಋಣವನ್ನ ತೀರಿಸುವ ಭಾರ ನನ್ನ ಮೇಲಿದೆ. ಯಾವಾಗಲೂ ನಾನು ಭಗವಂತನಲ್ಲಿ ಒಂದೇ ಕೇಳ್ಕೊಳ್ಳೋದು, ದೇವ್ರು ಯಾವುದು ಅಂತ ಗೊತ್ತಿಲ್ಲ ನನಗೆ. ಒಟ್ಟಿನಲ್ಲಿ ಏನೋ ಒಂದು ಶಕ್ತಿ ನಮ್ಮನ್ನೆಲ್ಲ ನಡೆಸುತ್ತೆ. ಅವನೇ ಭಗವಂತ, ಅವನೇ ಶಕ್ತಿ, ಅವನೇ ಈಶ್ವರ, ಅವನೇ ಅಲ್ಲ, ಅವನೇ ಜೀಸಸ್, ಅವರೇ ಮಾರಮ್ಮ, ಅವಳೇ ದುರ್ಗೆ, ಎಲ್ಲನೂ ನಾವು ತರ ತರ ಹೆಸರು ಕೊಡ್ತೀವಿ. ದೇವನ ಒಬ್ಬನೇ. ಅವನಿಗೆ ಕೇಳೋದು ಒಂದೇ, ನಾನು ಈ ಜನರ ಪ್ರೀತಿಯ ಋಣಭಾರವನ್ನ ನಾನು ಮುಗಿಸುವವರೆಗೂ ನೀನು ನನ್ನನ್ನು ಕರ್ಕೊಂಡು ಹೋಗಬಾರದು ಅಷ್ಟೇ.
ಆ ಶಕ್ತಿ ನನಗೆ ಕೊಡಬೇಕು. ನಿಮ್ ಪ್ರೀತಿ ಸುಮ್ಮನೆ ಉಂಡುಬಿಟ್ಟು ಹೋದ್ರೆ ಏನು, ಅದಕ್ಕೆ ಅರ್ಥ ಇಲ್ಲ. ಹ್ಮ್ ಹಾಗಾಗಿ ಸಿಂಧನೂರಿನ ಇವತ್ತು ನನ್ನ ತಾಯಂದಿರು, ನನ್ನ ಮಕ್ಕಳು, ನನ್ನ ಸಹೋದರರು, ನನ್ನ ಅಕ್ಕ ತಂಗಿಯರು, ನನ್ನ ಅಣ್ಣ ತಮ್ಮಂದಿಯರು ಕೊಟ್ಟಿರುವಂಥ ಪ್ರೀತಿನ ಯಾವಾಗಲೂ ನನ್ನ ಹೃದಯದಲ್ಲಿ ಇಟ್ಕೋತೇನೆ. ವೇದಿಕೆ ಮೇಲೆ ನಮ್ಮ ಶ್ರೀದೇವಿ ಶ್ರೀನಿವಾಸ್ ಜಿಲ್ಲಾಧ್ಯಕ್ಷರಿದ್ದಾರೆ. ನಮ್ಮ ಶ್ರೀದೇವಿ ನಾಯಕ್ ದೇವದುರ್ಗದ ಹೆಣ್ಣುಮಗಳಿದ್ದಾಳೆ. ನಮ್ಮ ನಾಗಮಣಿ ಇದ್ದಾರೆ. ನನ್ನ ತಾಯಂದಿರು, ಅಣ್ಣ ತಮ್ಮಂದಿರು, ನಮ್ಮ ಸರ್ಕಾರದ ಎಲ್ಲ ಅಧಿಕಾರಿಗಳು, ನಮ್ಮ ಪೊಲೀಸ್ ಇಲಾಖೆಯ ಹೆಣ್ಣು ಮಕ್ಕಳು ನನ್ನನ್ನು ಕಷ್ಟಪಟ್ಟು ಕರ್ಕೊಂಬಂದ್ರಿ. ನೋಡಿ, ನಾವು ಕೂತ್ಕೋತೀವಿ, ಅವ್ರು ಸದಾ ಕಾಲ ನಿಂತ್ಕೋಬೇಕು. ಒಂದ್ಸಲ ನೀವು ಪೊಲೀಸರ ಬಗ್ಗೆ ಯೋಚನೆ ಮಾಡ್ಬೇಕು. ನೀವು ಇಡೀ ದೇಶದಲ್ಲಿ ಕರ್ನಾಟಕ ಪೊಲೀಸ್ಗೆ ನಂಬರ್ ಒನ್ ಸ್ಥಾನ ಇದೆ. ಅದು ಸುಮ್ಮನೆ ತಗೊಂಡಿಲ್ಲ ಅವರು. ಮಹಿಳಾ ಆಯೋಗದ ದೊಡ್ಡ ಶಕ್ತಿನೇ ಪೊಲೀಸು. ಯಾಕೆಂದ್ರೆ ಯಾವುದೇ ನನ್ನ ಹೆಣ್ಣು ಮಗಳು ಅಳ್ತಾ ಬಂದ್ರೆ ನಾನು ಫಸ್ಟ್ ಮಾಡೋದೇ ರಾಯಚೂರಿನ ಎಸ್ ಪಿಗೆ, ನಂತರ ಸ್ಟೇಷನ್ ಇನ್ಸ್ಪೆಕ್ಟರ್ಗೆ. ನನ್ನ ಮಹಿಳೆಯರನ್ನ, ನನ್ನ ಮಕ್ಕಳನ್ನ, ಈ ನೆಲದ ಕಾನೂನನ್ನ ಕಾಯೋದೇ ಕರ್ನಾಟಕ ಪೊಲೀಸ್. ನಿಮ್ಮೆಲ್ಲರಿಗೂ ಒಂದು ಸಲಾಮ್. ಇವತ್ತು ಈ ವೇದಿಕೆ ಸಂವಾದದ ವೇದಿಕೆ, ಜಾಸ್ತಿ ಭಾಷಣ ಮಾಡೋದಿಲ್ಲ, ಟೈಮ್ ಭಾಳ ಎಳೆದು ಬಿಡುತ್ತೆ. ನಿಮ್ಮ ಸಮಸ್ಯೆ ಹೇಳಿ, ಪರಿಹಾರವನ್ನ ಹುಡ್ಕೊಡ್ತೀವಿ. ಎಲ್ಲ ಸರ್ಕಾರದ ಅಧಿಕಾರಿಗಳು ಬಂದಿದ್ದಾರೆ. ನನ್ನ ಅಲೆಮಾರಿ ಸಮುದಾಯದ ನನ್ನ ಅಣ್ಣ ತಮ್ಮಂದಿರು ಚಾಟಿಯಲ್ಲಿ ಒಡ್ಕೋಬೇಕಾದ್ರೆ ನಿಜ ಹೇಳ್ತೀನಿ ಕೇಳಿ, ಆ ಹೇಟು ನನ್ನ ಹೃದಯಕ್ಕೆ ಹೊಡಿತಾ ಇತ್ತು. ಯಾಕೆ ಅಂದರೆ ಅಷ್ಟು ಜೋರಾಗಿ ಈಗ ನಾವು ಅವರ ಮೇಲ್ಗಡೆ ಅಂಗಿ ಬಿಚ್ಚಿ ನೋಡಿದ್ರೆ ಮೈ ತುಂಬ ಬರೆ ಬಂದಿರುತ್ತೆ. ನಂಗೆ ಗೊತ್ತಿಲ್ಲ ಯಾವ ಪದ್ಧತಿ ಇದೆಲ್ಲ, ಬಟ್ ಅವತ್ತಿಂದ ಅದು ಅವ್ರು ಮಾಡ್ಕೊಂಡು ಬಂದಿರೋವಂಥ ಒಂದು ಸಂಪ್ರದಾಯ, ಸಂಸ್ಕೃತಿ. ಅದಕ್ಕೆ ತಲೆ ಬಾಗಿಸ್ತಾ ನೀವು ಹೊಡ್ಕೊಳ್ಳೋ ಒಂದೊಂದು ಏಟು ನನಗೆ ಬೀಳ್ತಾ ಇತ್ತು. ನೀವೆಲ್ಲರೂ ಚೆನ್ನಾಗಿರಬೇಕು, ಅದೇ ನನ್ನ ಆಶಯ. ನೀವು ಇಲ್ಲಿ ಅಂಬೇಡ್ಕರ್ ಮಕ್ಕಳು, ಅಂಬೇಡ್ಕರ್ ಅನುಯಾಯಿಗಳು ಕೈ ಎತ್ತಿ.
ಪ್ರತಿಯೊಬ್ರು ಇಲ್ಲಿ ಅಂಬೇಡ್ಕರ್ ಮಕ್ಕಳು. ಅಂಬೇಡ್ಕರ್ ಮಕ್ಕಳು ಅಂದ್ರೆ ಹೆಂಗಿರ್ಬೇಕು ಗೊತ್ತಾ? ಗೊತ್ತೇನ್ರೋ? ಇವಾಗ ಪ್ರಶ್ನೆ ಕೇಳ್ಬೇಕು, ಎಷ್ಟು ಜನ ಕುಡಿತೀರಾ ಕೈ ಎತ್ತಿ ಅಂತ. ಎಲ್ಲ ಅಂಬೇಡ್ಕರ್ ಮಕ್ಕಳು. ಕುಡಿಬಾರ್ದು, ನಶಾ ಪದಾರ್ಥಗಳನ್ನ ತಗೋಬಾರ್ದು. ಹೇಳ್ರು, ಸ್ಮೋಕಿಂಗ್ ಅಂತೆ ಮಾಡಬಾರ್ದು. ಅಂಬೇಡ್ಕರ ನಡೆದು ಬಂದಂಥ ದಾರಿಯಲ್ಲಿ ನಡೆಯೋರೇ ಅಂಬೇಡ್ಕರ್ ನಿಜವಾದ ಮಕ್ಕಳು. ಅಂಬೇಡ್ಕರ್ ಜಯಂತಿಯ ಅವತ್ತು ಮ್ಯೂಸಿಕ್ ಹಾಕ್ಕೊಂಡು ಡಿ ಜೆ ಹಾಕ್ಕೊಂಡು ನಾವು ಕುಣ್ಕೊಂಡು ಹೋಗ್ಬಿಟ್ರೆ ಅಂಬೇಡ್ಕರ್ ಮಕ್ಕಳಾಗಲ್ಲ ತಮ್ಮ. ನೀವು ಅಂಬೇಡ್ಕರ್ ಮಕ್ಕಳು ಯಾವಾಗ ಆಗ್ತೀರಾ ಗೊತ್ತಾ? ಅಂಬೇಡ್ಕರ್ ವಿಚಾರಗಳನ್ನ ತಿಳ್ಕೊಂಡು, ಅಂಬೇಡ್ಕರ್ ಸಂವಿಧಾನವನ್ನ ತಿಳ್ಕೊಂಡು ನೀವು ಯಾವತ್ತು ಪ್ರಶ್ನೆ ಮಾಡ್ತೀರಾ, ಯಾವತ್ತು ಈ ವ್ಯವಸ್ಥೆಯ ವಿರುದ್ಧ ನೀವು ಹೋರಾಟ ಮಾಡ್ತೀರಾ, ಅವತ್ತು ನೀವು ನಿಜವಾದ ಅಂಬೇಡ್ಕರ್ ಮಕ್ಕಳಾಗಕ್ಕೆ ಸಾಧ್ಯ. ಅಂಬೇಡ್ಕರ್ ಒಂದೇ ಒಂದು ಮಾತು ನಿಮ್ಮೆಲ್ರಿಗೂ ಹೇಳ್ತೀನಿ, ಶಿಕ್ಷಣ ನೋಡಿ ಹೇಳ್ತಾನೆ ಇಲ್ಲ, ಶಿಕ್ಷಣ, ಸಂಘಟನೆ, ಹೋರಾಟ. ನೋಡಿ, ಶಿಕ್ಷಣ ನನ್ನ ಅಪ್ಪ ಕೊಟ್ಟರು, ನಂತರ ಏನ್ ಮಾಡಿದೆ? ನಂತರ ಯಾವತ್ತು ಶಿಕ್ಷಣ ನಮ್ಮ ಜನರಲ್ಲಿ, ನಮ್ಮ ಸಮುದಾಯಗಳಲ್ಲಿ ಬೇರೂರುತ್ತೆ, ಅವತ್ತೇ ಅವತ್ತೇ ಸಂಘಟಿತರಾಗೋದು, ಅವಾಗಲೇ ಹೋರಾಟ ಮಾಡೋದು. ನೆನ್ಪಿಟ್ಕೊಳ್ಳಿ, ನಿಮ್ಮ ಹಕ್ಕುಗಳನ್ನ ಯಾರೇ ಕಿತ್ಕೊಂಡ್ರು ನಿಮ್ಮ ಹೋರಾಟ ಅದು ಜಯ ಸಿಗತ್ತೆ. ಯಾಕೆ ಅಂದ್ರೆ ಪಕ್ಕದಲ್ಲಿ ಒಂದು ನೇಪಾಳ ದೇಶ ಇತ್ತು. ಎಲ್ಲರೂ ಮೊಬೈಲ್ ನೋಡ್ತೀರಾ ಅಲ್ವಾ? ಯುವಕರು ಹದಿನೈದು ಇಪ್ಪತ್ತು ದಿವಸ ಅಷ್ಟೇ, ಬರೀ ಯುವಕರು ಯುವತಿಯರು ಇಡೀ ದೇಶವನ್ನ ಕೆಡವುತ್ತಾರೆ, ಪ್ರಧಾನಮಂತ್ರಿನ ಕೆಳಗಿಳಿಸ್ತಾರೆ. ಅಷ್ಟು ಶಕ್ತಿ ಯುವಕರಲ್ಲಿ ಇದೆ. ಅಂದ್ರೆ ನಾನು ಏನ್ ಹೇಳ್ತೀನಂದ್ರೆ, ನೀವು ನಿಮ್ಮ ಹಕ್ಕುಗಳನ್ನ ಪಡ್ಕೊಳ್ಳೋಕೆ ನಿಮ್ಮ ಶಕ್ತಿಯನ್ನ ಉಪಯೋಗ ಮಾಡ್ಕೋಬೇಕು.
ನಾನು ಸಿಂಧನೂರಿಗೆ ಟಿ ಪಿ ಹಾಕೊಳ್ಳೋಕ್ಕೆ ಕಾರಣ ಮಂಜು. ನನಗವನೇನು ಭಾಳ ದಿವಸದ ಪರಿಚಯ ಅಲ್ಲ, ಆದರೂ ಅದು ಒಂದು ಮಗ ಅಷ್ಟೇ ನಾನು ಹೇಳೋದು, ಅದು ಒಂದು ಮಗ. ಅಕ್ಕ ನೀವು ಸಿಂಧನೂರಿಗೆ ಬರಬೇಕು, ಸಿಂಧನೂರಲ್ಲಿ ಭಾಳ ಸಮಸ್ಯೆಗಳಿದಾವಕ್ಕ ಅಂತ ಹೇಳಿದಾಗ ಒಂದು ರಾಯಚೂರು, ಇನ್ನೊಂದು ಸಿಂಧನೂರು, ಮುಂದಿನ ಸಲ ಶ್ರೀದೇವಿ ದೇವದುರ್ಗ, ಹಾಂ ಖಂಡಿತವಾಗ್ಲೂ ಬರ್ತೀನಿ ಅಂತ ಬಂದೆ. ನಾನು ಹೇಳಿದ್ನಲ್ಲ, ಸಿಂಧನೂರು ನನ್ನ ಹೃದಯದಲ್ಲಿ ಮನಸ್ಸು ಜಾಗ ಮಾಡಿಬಿಟ್ಟಿದ್ಯಪ್ಪ. ಸೊ ನಿಮ್ಮ ಸಮಸ್ಯೆಗಳಿಗೆ ಒಂದಾಗಿ ಒಂದಾಗಿ ನಾವು ಅಧಿಕಾರಿಗಳ ಜೊತೆ ಮಾತಾಡ್ತಾ ಹೋಗೋಣ, ಆಯ್ತಾ? ಸರಿನೇನ್ರು? ಓಕೆ, ಎಸ್. ಮೈಕ್ ಕೊಡಿ ಒಬ್ಬೊಬ್ಬರಿಗೆ. ಬಂದಿರೋದಿಲ್ಲಿ ಭಾಷಣ ಮಾಡೋದಕ್ಕಲ್ಲ, ನಿಮ್ಮ ಶಕ್ತಿಯಾಗಿ ನಿಂತ್ಕೊಳ್ಳೋದಿಕ್ಕೆ, ನಿಮ್ಮ ಧ್ವನಿಯಾಗಿ ನಿಂತ್ಕೊಳ್ಳೋದಿಕ್ಕೆ. ಮಹಿಳಾ ಆಯೋಗದ ಅಧ್ಯಕ್ಷೆ ತಾಯಿ ಸಮಾನ. ತಾಯಿ ಸ್ಥಾನದಲ್ಲಿ ನಿಂತಿರುವ ನಾನು ನಿಮಗೆ ಯಾವಾಗಲೂ ನ್ಯಾಯ ಕೊಡಿಸೋದಕ್ಕೆ ಸದಾ ನಿಮ್ಮ ಜೊತೆ ನಿಂತಿರ್ತೇನೆ.
ನೋಡಿರಿ, ಇವಾಗ ಫಂಕ್ಷನ್ ಎಲ್ಲ ಮುಗೀತು ಫ್ರೆಂಡ್ಸ್. ಅಂದರೆ ಮೀಟಿಂಗ್ ಮಾಡಿದ್ರಲ್ಲ ಮ್ಯಾಮ್ ಎಲ್ಲ ಮಾತಾಡಿದ್ರಲ್ಲ, ಯಾರಿಗೆಲ್ಲ ಏನೆಲ್ಲ ಹೆಲ್ಪ್ ಬೇಕು, ಏನೆಲ್ಲ ಪ್ರಾಬ್ಲಮ್ ಇದೆ ಹೇಳಿ ಅಂತ ಹೇಳಿದಾಗ ತುಂಬ ಜನ ಅವರಿಗೆ ಹೇಳ್ಕೊಂಡ್ರು ಫ್ರೆಂಡ್ಸ್. ಅವರೆಲ್ಲ ತುಂಬಾ ರೆಸ್ಪೆ ರೆಸ್ಪಾನ್ಸ್ ಕೊಟ್ಟು ತುಂಬ ಚೆನ್ನಾಗಿ ಅವರೆಲ್ಲ ಕಷ್ಟಗಳು ಕೇಳಿದರು ಫ್ರೆಂಡ್ಸ್. ಅಂದರೆ ಅದೆಲ್ಲ ಪ್ರತಿಯೊಬ್ಬರದ್ದು ಪರ್ಸ್ನಲ್ಲು ಸೀಕ್ರೆಟ್ ಎಲ್ಲ ಇರ್ತಾವಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ನಾನು ಅದೆಲ್ಲ ವೀಡಿಯೋ ಶೂಟ್ ಮಾಡ್ಕೊಂಡಿಲ್ಲ. ಆಯಿತು ಫ್ರೆಂಡ್ಸ್, ಎಲ್ಲ ಫಂಕ್ಷನ್ ಎಲ್ಲ ಚೆನ್ನಾಗಿ ಮುಗೀತು. ಮತ್ತು ನಾನು ಕೂಡ ಮಾತಾಡಿದೆ ಮ್ಯಾಮ್ಗೆ, ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಸಿಕ್ತು ಫ್ರೆಂಡ್ಸ್. ಇವಾಗ ಹೋಗ್ತಾ ಇದ್ದೀವಿ. ಮತ್ತು ಇವತ್ತಿನ ವ್ಲಾಗು ನಿಮಗೆ ಲಕ್ಷ್ಮಿ ಇದು ನಾಗಲಕ್ಷ್ಮಿ ಮ್ಯಾಮ್ ಮಾತಾಡಿರೋ ಮಾತುಗಳು ನಿಮಗೆ ಹೇಗೆ ಅನಿಸಿತು ಅಂತ ಹೇಳ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಮತ್ತು ಇವತ್ತಿನ ವ್ಲಾಗ್ ಇಲ್ಲಿವರೆಗೆ ಎಂಡ್ ಮಾಡ್ತೀನಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್, ಜೈ ಹಿಂದ್, ಜೈ ಭಾರತ, ಜೈ ಕರ್ನಾಟಕ. ಮತ್ತು ಅಲ್ಲಾ ಹಾಫೀಸ್.